ಒಂದು ಕಡೆ ಬೆಂಗಳೂರಿನಲ್ಲಿ ಜೀವಜಲಕ್ಕೆ ಹಾಹಾಕಾರ ಉಂಟಾದರೆ ಮತ್ತೊಂದು ಕಡೆ ಕಾವೇರಿ ಒಡಲಿಗೆ ಪ್ರಭಾವಿಗಳು ಕನ್ನವನ್ನು ಹಾಕಿದ್ದಾರೆ. ಅಂದರೆ ಅಕ್ರಮವಾಗಿ ಕೆ ಆರ್ ಎಸ್ಗೆ ಮೋಟಾರ್ ಅಳವಡಿಕೆ ಮಾಡಿಕೊಂಡಿದ್ದಾರೆ. ಮೋಟಾರ್ ಅಳವಡಿಸಿಕೊಂಡು ತಮ್ಮ ಫಾರ್ಮ್ ಹೌಸ್ಗೆ ನೀರು ಸರಬರಾಜು ಮಾಡ್ಕೋತಾ ಇದ್ದಾರೆ. ಕೆ ಆರ್ ಎಸ್ ಡ್ಯಾಮ್ ಹಿನ್ನೀರಿಗೆ ಹೊಂದಿಕೊಂಡಂತೆ ಒಂದೆರಡು ಫಾರ್ಮ್ ಹೌಸ್ಗಳಿವೆ. ಸುಮಾರು ಇನ್ನೂರು ಮೀಟರ್ ಪೈಪನ್ನು ಅಳವಡಿಸಿಕೊಂಡು ಡ್ಯಾಮ್ ನೀರಿಗೆ ಕನ್ನ ಹಾಕ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಕಾನೂನು ಬಾಹಿರ. ಇದನ್ನು ನೋಡ್ಕೊಳ್ಳೋದಕ್ಕೆ ಅಂತಲೇ ಕೆ ಆರ್ ಎಸ್ನಲ್ಲಿ ಭದ್ರತಾ ಪಡೆಗಳಿದ್ದಾರೆ. ಅವರ ಕಣ್ ತಪ್ಪಿಸಿ ಈ ಅಕ್ರಮಗಳು ನಡೀತಾ ಇದೆ. ಇನ್ನೂರು ಮೀಟ್ರ್ ಪೈಪ್ ಹಾಕ್ಬಿಟ್ಟು ಬ್ಯಾಕ್ ವಾಟರಿಂದ ನೀರು ಎಳಿತಾರೆ ಅಂತಂದರೆ ಪಾಪ ಇಲ್ಲಿ ಡ್ಯಾಮ್ ಗೇಟ್ ಓಪನ್ ಮಾಡಿದ್ರೆ ನೀರು ಬರ್ತಾ ಇಲ್ಲ. ಮೈಸೂರು, ಬೆಂಗಳೂರು ಇಲ್ಲಿಗೆಲ್ಲ ಕುಡಿಯೋದಕ್ಕೆ ನೀರು ಸಪ್ಲೈ ಮಾಡೋದಕ್ಕೆ ನೀರಿಲ್ಲ. ಇವರು ಫಾರ್ಮ್ ಹೌಸ್ಗೆ ಇವರು ಫಾರ್ಮ್ ಹೌಸ್ಗೆ ನೀರು ತಗೊಂಡು ಅದು ನೀರನ್ನು ಕದೀತಾ ಇರೋದಿದು ಅಕ್ರಮವಾಗಿ. ಇವರು ಬೆಳೆ ಬೆಳ್ಕೊಂಡು ಇವ್ರು ಮಾತ್ರ ಸುಖವಾಗಿ ಚೆನ್ನಾಗಿರಬೇಕು, ಬೇರೆಯವ್ರಿಗೆ ಒಂದು ಲೋಟ ನೀರಿಲ್ಲ ಕುಡಿಯೋದಕ್ಕೆ. ಹೋಗ್ಲಿ, ಇದನ್ನು ನೋಡಿಯೂ ಕೂಡ ಸುಮ್ಮನೆ ಇದ್ದಾರ ಜನ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನಮ್ಮ ಮಂಡ್ಯ ಪ್ರತಿನಿಧಿ ರೋಹಿತ್ ಅವರಿಂದ ಪಡೆಯೋಣ. ರೋಹಿತ್, ಆ್ಯಕ್ಚುಲಿ ಈ ಥರ ಅಕ್ರಮಗಳಾಗಬಾರ್ದು ಅಂತಾನೆ ಭದ್ರತಾ ಪಡೆಗಳಿದ್ದಾರೆ ಕೆ ಆರ್ ಎಸ್ ಡ್ಯಾಮ್ಗೆ. ಅವರಿದ್ರೂ ಕೂಡ ಅವ್ರ ಕಣ್ತಪ್ಪಿಸಿ ಇವೆಲ್ಲ ನಡೀತಾ ಇದೆಯಾ ಅಥವಾ ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಆಗಿದ್ದಾರಾ? ಯಾರು ಈ ಥರ ಮಾಡ್ತಾ ಇರೋದು ಅಂತ?
ಅರವಿಂದ್, ಈ ದೃಶ್ಯಗಳನ್ನ ಗಮನಿಸಿದ್ರೆ ಯಾವುದೋ ರೀತಿ ಯಾವುದೋ ಕಣ್ತಪ್ಪಿ ನಡೀತಾ ಇಲ್ಲ, ಅವರ ಗಮನಕ್ಕೆ ಬಂದು ನಡೀತಾ ಇದೆ ಅಂತೇಳಿ ಕೂಡ ಹೇಳಲಾಗ್ತಾ ಇರುವಂತದ್ದು. ಈಗಾಗಲೇ ಇಲ್ಲಿನ ಗ್ರಾಮಸ್ಥರು ಹಲವು ಬಾರಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಈ ಬಗ್ಗೆ ಸಾಕಷ್ಟು ದೂರುಗಳನ್ನ ಕೊಟ್ಟಿದ್ದಾರೆ.
ಎಸ್
ದೃಶ್ಯದಲ್ಲಿ ತೋರಿಸ್ತೀನಿ, ಒಂದ್ ಕಡೆ ಕೆ ಆರ್ ಎಸ್ ವಾಟರ್ ಸಂಪೂರ್ಣವಾಗಿ ನೀರಿನ ಪ್ರಮಾಣ ಇಳಿತಾ ಬರ್ತಾ ಇದೆ. ಎಲ್ಲೋ ಎಲ್ಲಾ ಕಡೆನೂ ಕೂಡ ಎಲ್ಲೋ ಒಂದ್ ಕಡೆ ಗುಂಡಿ ರೀತಿಯಾಗಿ ನೀರು ಒಂದ್ ಕಡೆ ಕಾಣ್ತಾ ಇದ್ರೆ, ಇನ್ನೊಂದ್ ಕಡೆ ಅಲ್ಲಲ್ಲಿ ಮೋಟರ್ಗಳನ್ನ ಅಳವಡಿಕೆ ಮಾಡ್ಕೊಂಡು ತಮ್ಮ ಫಾರ್ಮ್ ಹೌಸ್ಗಳಿಗೆ ಉಳ್ಳವರು ಈ ರೀತಿಯಾಗಿ ನೀರನ್ನ ತಮ್ಮ ಏನು ಜಮೀನುಗಳಿಗೆ ಪಂಪ್ ಮಾಡ್ಕೊಳ್ತಿರುವಂತಹ ದೃಶ್ಯಗಳನ್ನ ಗಮನಿಸಬಹುದಾಗಿರುವಂತದ್ದು. ಇಲ್ಲಿ ನೀರಾವರಿ ನಿಗಮದ ಅಧಿಕಾರಿಗಳು ಡ್ಯಾಮ್ ಹತ್ರ ಹೋದಂತ ಸಂದರ್ಭದಲ್ಲಿ, ಮಾಧ್ಯಮಗಳು ಶೂಟ್ ಮಾಡಕ್ಕೆ ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ರಿಸ್ಟ್ರಿಕ್ಷನ್ಗಳನ್ನ ಹಾಕ್ತಾರೆ. ಅದೇ ಅಧಿಕಾರಿಗಳು ಈ ಕೆಲಸವನ್ನು ಕೂಡ ಮಾಡಬೇಕಾಗಿತ್ತು. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಪೈಪ್ ಅಳವಡಿಕೆ ಆಗ್ಬೋದು, ಮೋಟಾರ್ ಅಳವಡಿಕೆ ಮಾಡಬಹುದು, ಯಾವುದನ್ನು ಕೂಡ ಹಾಕೋಂಗಿಲ್ಲ ಅನ್ನೋ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಕೇಸ್ಗಳನ್ನ ದಾಖಲು ಮಾಡಬೇಕಾಗಿತ್ತು. ಆದ್ರೆ ಇದುವರೆಗೂ ಕೂಡ ಯಾವುದು ಕೂಡ ಆಗಿಲ್ಲ. ದೃಶ್ಯದಲ್ಲಿ ಗಮನಿಸಬಹುದಾಗಿರುವಂತದ್ದು, ಅವ್ರು ಯಾರು ಕೂಡ ಕೃಷಿಕರಲ್ಲ, ಎಲ್ಲರೂ ಕೂಡ ಐಷಾರಾಮಿ ಜೀವನ ಮಾಡೋ ನಿಟ್ಟಲ್ಲಿ ಒಂದು ಒಂದಷ್ಟು ಜಮೀನನ್ನ ಈ ಭಾಗದಲ್ಲಿ ತೆಗೆದುಕೊಂಡು ಫಾರ್ಮ್ ಹೌಸ್ ಗಳನ್ನ ಮಾಡಿದ್ದಾರೆ. ಆ ಒಂದು ಫಾರ್ಮ್ ಹೌಸ್ಗೆ ನೀರನ್ನ ಕಲ್ಪಿಸುವ ದೃಷ್ಟಿಯಿಂದಾಗಿ ಈ ರೀತಿಯಾಗಿ ಪೈಪ್ ಲೈನ್ ಅನ್ನ ಅಳವಡಿಕೆ ಮಾಡಿಕೊಂಡು ತಮ್ಮ ಫಾರ್ಮ್ ಹೌಸ್ಗೆ ನೀರನ್ನ ಪಂಪ್ ಮಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಬೆಂಗಳೂರು ಸೇರಿದಂತೆ ಕಾವೇರಿ ನೀರನ್ನೇ ಅವಲಂಬಿತವಾಗಿರುವಂತಹ ಜನರು ಕುಡಿಯುವ ನೀರಿಗೆ ಬೇಸಿಗೆ ಆರಂಭದಲ್ಲೇ ಪರಿತಪಿಸ್ತಾ ಇದ್ದಾರೆ. ಇತ್ತ ತಮ್ಮ ಐಷಾರಾಮಿ ಜೀವನಕ್ಕೋಸ್ಕರವಾಗಿ ಈ ರೀತಿಯಾಗಿ ಕೆ ಆರ್ ಎಸ್ ಡ್ಯಾಮ್ಗೆ ಒಂದು ರೀತಿಯಾಗಿ ಕನ್ನ ಹಾಕ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಗಮನಿಸಬಹುದಾಗಿರುವಂತದ್ದು. ಕೇವಲ ಇದು ಒಂದು ಮೋಟರ್ ಮಾತ್ರ ಅಲ್ಲ, ಕೆ ಆರ್ ಎಸ್ ಬ್ಯಾಕ್ ವಾಟರ್ ಸುತ್ತುವಾಗಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮೋಟಾರ್ಗಳನ್ನ ಅಳವಡಿಕೆ ಮಾಡ್ಕೊಂಡು ಆಯಾಯ ವ್ಯಾಪ್ತಿಯಲ್ಲಿ ಬರುವಂತಹ ಫಾರ್ಮ್ ಹೌಸ್ನ ಮಾಲೀಕರು ತಮ್ಮ ಜ ಒಂದು ಫಾರ್ಮ್ ಹೌಸ್ಗೆ ನೀರನ್ನ ಪಂಪ್ ಮಾಡ್ಕೊಳ್ತಾ ಇದ್ದಾರೆ. ಇದ್ಯಾವುದು ಕೂಡ ಕಂಡು ಕಾಣದಂತೆ ಅಧಿಕಾರಿಗಳು ಕುರುಡಾಗಿರುವಂತಹ ದೃಶ್ಯಾವಳಿಗಳು ಕಾಣ್ತಾ ಇರುವಂತದ್ದು. ಯಾಕಂದ್ರೆ ಅಧಿಕಾರಿಗಳು ಇದೆಲ್ಲವನ್ನು ಕೂಡ ಪ್ರಶ್ನೆ ಮಾಡಬೇಕಾಗಿತ್ತು. ಸದ್ಯ ಈಗಾಗಲೇ ಮಂಡ್ಯ ಜಿಲ್ಲೆಯ ರೈತರಿಗೆ ನಾವು ನೀರು ಕೊಡಲ್ಲ ಅಂತೇಳಿ ಸ್ಪಷ್ಟವಾಗಿ ಸರ್ಕಾರ ಹೇಳಿದೆ. ಆ ನಿಟ್ಟಿನಲ್ಲಿ ಫಾರ್ಮ್ ಹೌಸ್ಗಳಿಗೆ ಈ ರೀತಿಯಾಗಿ ಪಂಪ್ ಮಾಡ್ಕೊಳ್ಳೋಕೆ ಹೇಗೆ ಅವಕಾಶವನ್ನ ನೀಡ್ತಾ ಇದ್ದಾರೆ ನಿಟ್ಟಿನಲ್ಲಿ ಜನರು ಕೂಡ ಸಾಕಷ್ಟು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ಪ್ರಭಾವಿಗಳ ಒಂದು ಆಮಿಷಕ್ಕೆ ಮಣಿದು ಈ ರೀತಿಯಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಶ್ನೆಗಳು ಕೂಡ ಕೇಳಿ ಬರ್ತಾ ಇದೆ. ಈ ಭಾಗದ ಜನರು ಕೂಡ ಆಕ್ರೋಶವನ್ನು ವ್ಯಕ್ತಪಡ್ತಾ ಇದ್ದಾರೆ. ಜೊತೆಗೆ ಕೆ ಆರ್ ಎಸ್ ಗ್ರಾಮದಲ್ಲೇ ವಾರಕ್ಕೆ ಎರಡು ಬಾರಿ ನೀರು ಬಿಡುವಂತಹ ಪ್ರಮೇಯವೂ ಕೂಡ ಎದುರಾಗಿರುವಂತದ್ದು. ಅಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಅಕ್ರಮವನ್ನು ಎಸಗುವ ನಿಟ್ಟಿನಲ್ಲಿ ಅಧಿಕಾರಿಗಳು ಯಾಕೆ ಬಿಟ್ಕೊಂಡಿದ್ದಾರೆ ಅಂತೇಳಿ ಸಾಕಷ್ಟು ಪ್ರಶ್ನೆಗಳು ಕಾಣ್ತಾ ಇದೆ. ಈಗಲಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡು ಇಲ್ಲಿ ಅಳವಡಿಸಿರುವಂತಹ ಎಲ್ಲಾ ಮೋಟಾರ್ಗಳನ್ನ ಏನು ವಶಕ್ಕೆ ಪಡೆದುಕೊಂಡು ಜೊತೆಗೆ ಮಾಲೀಕರ ವಿರುದ್ಧವಾಗಿ ಎಫ್ I R ಅನ್ನು ಕೂಡ ದಾಖಲು ಮಾಡಬೇಕಾಗಿರುವಂತದ್ದು ಅನಿವಾರ್ಯ ಮತ್ತೆ ಜನರ ಆಗ್ರಹವೂ ಕೂಡ ಆಗಿರುವಂತದ್ದು. ಅರವಿಂದ್
ರೋಹಿತ್, ಅಧಿಕಾರಿಗಳ ಗಮನಕ್ಕಿದು ಬಂದಿಲ್ಲ ಅನ್ನೋದನ್ನ ನಾನು ಒಪ್ಪಲ್ಲ. ಬಂದಿದ್ದು ಕೂಡ ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತಂದ್ರೆ ಏನೋ ದುಡ್ಡು ಗಿಡ್ಡು ಇಸ್ಕೊಂಡು ಫಾರ್ಮ್ ಹೌಸ್ನವರಿಂದ ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಾ? ಬೇರೆ ಜನರಿಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರ್ಕೊಂಡು ಅಂತ?
ಅರವಿಂದ್ ಇವೆಲ್ಲವೂ ಕೂಡ ಅಧಿಕಾರಿಗಳ ಗಮನಕ್ಕೆ ಬಂದಿದೆ. ಅಂದ್ರೆ ದೃಶ್ಯದಲ್ಲಿ ತೋರಿಸ್ತೀನಿ ಫಾರ್ಮ್ ಹೌಸ್ ಎಷ್ಟರ ಮಟ್ಟಿಗೆ ಇದೆ ಅಂತೇಳಿ. ಅಂದ್ರೆ ಈ ಒಂದು ಫಾರ್ಮ್ ಹೌಸ್ ನ ಮಾಡುವಂತವ್ರು ಯಾರು ಕೂಡ ಸಾಮಾನ್ಯ ಜನರು ಇಲ್ಲಿ ಫಾರ್ಮ್ ಹೌಸ್ ನ ಇಷ್ಟರ ಮಟ್ಟಿಗೆ ಮಾಡಲ್ಲ. ಬೆಂಗಳೂರಿನ ಒಂದಷ್ಟು ಜನರು ಕೆ ಆರ್ ಎಸ್ ವ್ಯಾಪ್ತಿಯಲ್ಲಿ ಜಮೀನನ್ನ ತೆಗೆದುಕೊಂಡು ಇಲ್ಲಿ ಫಾರ್ಮ್ ಹೌಸ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಅಧಿಕಾರದಲ್ಲಿ ಇರುವವರು ಮತ್ತೆ ದುಡ್ಡನ್ನ ಮಾಡಿರೋರಾಗಿರ್ತಾರೆ. ಅವರೆಲ್ಲರೂ ಕೂಡ ಅಧಿಕಾರಿಗಳಿಗೆ ನೇರವಾಗಿ ಪರಿಚಯಸ್ಥರಾಗಿರೋ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಅಕ್ರಮವಾಗಿ ಪಂಪ್ ನೀರನ್ನ ಪಂಪ್ ಮಾಡ್ಕೊಳ್ಳೋಕೆ ಅವಕಾಶವನ್ನ ಅಧಿಕಾರಿಗಳೇ ಕಣ್ಣ ಹಿಂದೆ ಮಾಡಿದ್ದಾರೆ ಅಂತೇಳಿ ಹೇಳಲಾಗ್ತಾ ಇರುವಂತದ್ದು. ಇದೆಲ್ಲವುದಕ್ಕೂ ಅಧಿಕಾರಿಗಳೇ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ನೇರವಾಗಿ ಅಧಿಕಾರಿಗಳೇ ಅವರೊಟ್ಟಿಗೆ ಶಾಮೀಲಾಗಿರುವಂತ ಕಾರಣವಾಗಿ ಎಲ್ಲವನ್ನು ಸಂಪೂರ್ಣವಾಗಿ ಜಾಣ ಕುಡಿ ಕುರುಡಿನ ರೀತಿಯಾಗಿ ಹೇಳ್ತಾ ಇರುವಂತದ್ದು. ಜನರು ಕೂಡ ಸಾಕಷ್ಟು ಬಾರಿ ಪ್ರಶ್ನೆಯನ್ನ ಮಾಡಿದ್ದಾರೆ, ಒಂದಷ್ಟು ದೂರುಗಳನ್ನು ನೀಡಿದ್ದಾರೆ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೆ. ಈ ಕೂಡಲೇ ಇಲ್ಲಿ ಅಳವಡಿಸಿರುವಂತಹ ಎಲ್ಲಾ ಒಂದು ಪಂಪ್ಗಳನ್ನ ವಶಕ್ಕೆ ಪಡ್ಕೊಳ್ಬೇಕು, ಅವ್ರ ವಿರುದ್ಧವಾಗಿ ಕ್ರಮ ಆಗ್ರಹಿಸಬೇಕು. ಸಾಮಾನ್ಯ ಜನರು ಅಳವಡಿಸಿದ್ರೆ ನೀವು ಇಷ್ಟಕ್ಕೆ ಬಿಡ್ತಿದ್ರ? ಅವರ ಮೇಲೆ ನೂರೆಂಟು ಕೇಸ್ ಹಾಕಿ ಅವ್ರಿಗೆ ಸ್ಟೇಷನ್ಗೆ ತಗೊಂಡು ನಿಲ್ಲಿಸ್ತಾ ಇದ್ರಿ. ಆದ್ರೆ ಇವ್ರಿಗೆ ಯಾಕೆ ಆ ಒಂದು ಕ್ರಮ ಆಗಿಲ್ಲ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡ್ತಾ ಇದ್ದಾರೆ. ಈ ಒಂದು ಧೋರಣೆ ನೀರಾವರಿ ನೀರಗ ನೀರಾವರಿ ನಿಗಮದ ಅಧಿಕಾರಿಗಳಿಗೆ ಯಾಕೆ ಬಂತು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನೀರಿನ ನೀರನ್ನ ಮುಂದಿನ ದಿನಗಳಲ್ಲಿ ಕುಡಿಯೋದಕ್ಕೂ ನೀರು ಸಿಗಲ್ಲ.
Okay
ಬೆಂಗಳೂರು ಸೇರಿದಂತೆ ಕಾವೇರಿ ನೀರನ್ನ ಅವಲಂಬಿತವಾಗಿರುವಂತಹ ಜನರಿಗೆ ಈ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನ ವಹಿಸಬೇಕು ಅಂತೇಳಿ ಜನರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. Arvind.
okay Rohit, thank you ತಮ್ಮ ಎಲ್ಲ ಮಾಹಿತಿಗಾಗಿ. ಉಳ್ಳವರು ಶಿವಾಲಯವ ಮಾಡುವರು ಅಂತಾರಲ್ಲ, ಇವರೆಲ್ಲ ಉಳ್ಳವರು. ಹಾಗಾಗಿ ಇವರೆಲ್ಲ ಪೈಪ್ ಹಾಕೊಂಡು ಅದಕ್ಕೇನು ಅಷ್ಟು ದೂರ ಇನ್ನೂರೈವತ್ತು ಮೀಟ್ರು ನೀರು ಎತ್ತಬೇಕು ಅಂತಂದರೆ ಕಡಿಮೆ ಮೋಟ್ರ್ ಹಾಕ್ಬೇಕಾ?
ಎಲ್ಲ ಇದೆ, ಕರೆಂಟ್ ಇದೆ, ಮೋಟ್ರ್ ಇದೆ, ಪೈಪ್ ಇದೆ, ಹಾಕ್ತಾರೆ, ಎತ್ಕೋತಾರೆ. ಪಾಪ ಜನರು ಎರಡು ಲೋಟ ನೀರು, ಬೆಂಗಳೂರಿನಲ್ಲಿ ಎರಡು ಬಿಂದಿಗೆ ನೀರು ಸಿಗ್ತಾ ಇಲ್ಲ, ಎರಡು ಕೊಡ ನೀರು ಸಿಗ್ತಾ ಇಲ್ಲ ಪಾಪ. ಈಗಷ್ಟೇ ತೋರಿಸಿದ್ವಲ್ಲ ಅಂದ್ರಲ್ಲಿ ಕತೆ. ಅವ್ರು ನೋಡಿದ್ರೆ ಐಷಾರಾಮಿ ಜೀವನದಲ್ಲಿ ಬದುಕ್ತಾ ಇದ್ದಾರೆ. ಇದೇ ಹೇಳಿದ್ದು, ಎಲ್ಲರೂ ಅವರವರೇ ಅವರವರೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈ ಬೆಂಗಳೂರಿನ ಶ್ರೀಮಂತರು ಮತ್ತು ರಾಜಕಾರಣಿಗಳೇ ಅಲ್ಲೆಲ್ಲ ಫಾರ್ಮ್ ಹೌಸ್ ಮಾಡ್ಕೊಂಡ್ರು ಅವರು. ಅವ್ರನ್ನ ಯಾರು ಪ್ರಶ್ನೆ ಮಾಡ್ತಾರೆ? ಹಾಗಾಗಿ ಇವೆಲ್ಲ ಅಂಧಾದರ್ಬಾರ್ ನಡೀತಾ ಇದೆ.